ಅರ್ಧ ಹಾಕ್ಸ್ತೀರ ಅಷ್ಟೇ ಗೈಸ್, ಫುಲ್ ಹಾಕ್ಸಲ್ಲ.
ಫುಲ್ ಹಾಕ್ಬಿಟ್ಟ ಮಚ್ಚ ಜೋಶಾಗೆ.
ನೀರು ಕೊಡಕ್ಕೂ ಬೇಡ.
ಹೇಳಿಲ್ವಾ ಮೆಣಸಿಕಾಯಿ ಅಂತ?
ತುಂಬಾ ಖಾರ ಇದೆಯಾ?
ಬಾಯ್ ಹೋಗಿ ಹಾಕೋತು ನನ್ನ ಮಗನೇ.
Hey guys, welcome to Go with Raju channel. So ನನ್ನ ಗೋ ವಿತ್ ರಾಜು ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಗೈಸ್. ಇವತ್ತು ಬಂದು ಇವತ್ತೇನಂದ್ರೆ ಹಂಗೆ ರ್ಯಾಂಡಮ್ ಆಗಿ ಸ್ವಲ್ಪ ಅವ್ರಿಗೆ ನಮ್ಮ ಕೌಶಿಕ್ ಅಂತೀನಲ್ಲ, ನಿಮ್ಗೆ ಒಂದು ಲಾಸ್ಟ್ ವೀಡಿಯೋಸ್ ನೋಡಿದ್ರೆ ಪಾನಿಪುರಿ ಅಂತ ನೋಡ್ಸಿರ್ತೀನಿ ಕೌಶಿಕ್ ಅಂತ. ಅವನಿಗೆ ಬಂದು ಶವರ್ಮ ಅಂದರೆ ಸಾಯ್ತಾನೆ ಅನ್ಕೊಳ್ಳಿ, ಶವರ್ಮ ಅಂದರೆ ಸಾಯ್ತಾನೆ ಅನ್ಕೊಳ್ಳಿ. ಸೊ ನಾವು ಸುಮ್ಮನೆ ಹಂಗೆ ಶವರ್ಮ ತಿಂತಾ ಇರೋ ಮಚ್ಚ, ನಿಂಗೂ ಶವರ್ಮ ಬೇಕಾ ಅಂತ ಕೇಳಿದೆ. ಬೇಕು ತಗೊಂಬ ಅಂತ ಹೇಳಿದಾನೆ. ಶವರ್ಮ ತಿಂತಾ ಇದ್ದೀನಿ, ನಿನ್ಗೂ ಶವರ್ಮ ಬೇಕಾ? ಹಂಗೆ ಇರು
ಹಲೋ,
ಹೇಳಪ್ಪ.
ಏನೋ ಮಾಡ್ತಿದ್ಯಾ?
ಗಾಡಿ ಹತ್ತಿದ್ದೀನಿ.
ಹೌದಾ, ಏನಿಲ್ಲ ಮಚ್ಚ, ಇಲ್ಲಿ ಆಚೆ ಬಂದಿದ್ದು, ಶವರ್ಮ ತಿಂತಿದ್ದ, ನಿಂಗೆ ಏನೋ ಬೇಕಾ ಅಂತ ಫೋನ್ ಮಾಡಿದೆ.
ಎತ್ತಕ ಬಾ ಮತ್ತೆ.
ಅಲ್ಲಲ್ಲ, ಯಾವುದು?
ಯಾವ್ದು ಚೆನ್ನಾಗಿರ್ತದೆ ಅದು ಎತ್ತಕ ಬಾ.
ಮಚ್ಚ.
ಹ್ಮ್ ಸರಿ,
ಓಕೆನಾ? ಸ್ವಲ್ಪ ಖಾರ ಇರುತ್ತೆ ಇಲ್ಲಿ, ಇಲ್ಲಿನ ಶವರ್ಮ
ಇಲ್ಲಿ.
ಓಕೆ.
ಪಕ್ಕಾನಾ?
ಹ್ಮ್ ಸರಿ ಆಯ್ತು, ನಾರ್ಮಲ್ ಕ್ಲಾಸಿಕ್ ಶವರ್ಮ.
ಹಾ ಸರಿ.
ಹ್ಮ್ ಸರಿ ಆಯ್ತು, ಬರ್ತೀವಿ ತಡಿ.
ಅದ್ರಲ್ಲಿ ಏನ್ ಟ್ವಿಸ್ಟ್ ಅಂದ್ರೆ ಜೋಲೋ ಚಿಪ್ ತರ್ಸಿದ್ದೀನಿ. ಶವರ್ಮ ಅಲ್ಲಿ ಜೋಲೋ ಚಿಪ್ ಹಾಕೊಟ್ಬಿಡ್ತೀನಿ, ನೋಡೋಣ ಅವ್ನು ಹೆಂಗಿರ್ತಾನೆ ಅಂತ. ಜೋಲೋ ಚಿಪ್ ನೋಡಿ ಹೆಂಗಿದೆ ಗೈಸ್. ಇನ್ನೊಂದೇನಂದ್ರೆ ಜೊತೆಗೆ ಅವ್ನು ಖಾರ ಜಾಸ್ತಿ ಇದೆ ಅಂದ್ಬಿಟ್ಟು ಜ್ಯೂಸ್ ಎಲ್ಲ ತರ್ಸ್ಬಿಟ್ಟಿದ್ದೀನಿ. ಸೊ ಆಮೇಲೆ ಮಿಸ್ ಆಗೋಣ ಏನೋ ಹೋಗಿಬಿಟ್ರೆ ಆಮೇಲೆ ಅಷ್ಟೇ ನಮಗೆ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಹೋದ್ರಾಯ್ತ ಬಾರಲ್ಲ.
ಅದಕ್ಕೆ ಅವ್ನು ತಡಿತಾನೋ ಇಲ್ಲ ಖಾರ ಅಂತ.
ನಾ ಈ ವಿಡಿಯೋ ನಾನಿಲ್ಲ.
ಗೈಸ್ ಇವನ್ನೇ ಪ್ಲಾನ್ ಕೊಟ್ಟಿದ್ದು ಕೌಶಿಕ್ ಮಾಡೋಣ ಅಂತೆಲ್ಲ. ನೋಡಿ, this is Jolo chip.
ಈ ವಿಡಿಯೋ ನಾನಿಲ್ಲ.
ಸೊ ಎಲ್ಲಿ ನೋಡಿದ್ರು ಗೈಸ್ ಬರೀ ಜೋಲೋ ಚಿಪ್ ಜೋಲೋ ಚಿಪ್ ಚಾಲೆಂಜ್ ಮಾಡೋರಲ್ಲ. ಸೊ ನಾನು ಈ ಸತಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ತಗೊಂಬಂದಿದ್ದೀನಿ.
ನಾನು ಒಂದ್ಸತಿ ತಿಂದು ಟ್ರೈ ಮಾಡೋಣ, ತಿಂದು ಟ್ರೈ ಇಲ್ಲ ಟ್ರೈ ಮಾಡೋಣ, ಚಿಕ್ಕನಾ
ತಿಂದಿದ್ಯೇನು ನೀನು ಮಚ್ಚ? ಇವಾಗ ತಿನ್ನೋದು ಬೇಡ ಮಚ್ಚ, ನಮಗ್ ಖಾರ ಆಗ್ಬಿಡುತ್ತೆ. ನೋಡ್ಸು,
ತಿಂದು ಟ್ರೈ ಮಾಡೋಣ ಹೇಗಿದೆ ಅಂತ. Guys, it is only triple two triple two
ಇದು ತ್ರಿಬಲ್ ಟು ಇದೆಯಾ? ಓ Same ಮಚ್ಚ, ಇದು ಕೊಟ್ಟಿದ್ದೀನಿ ಮಚ್ಚ.
rate.
ನೋಡಿ ಗೈಸ್, ಗೈಸ್ ನೋಡಿ ಜೋಲೋ ಚಿಪ್ಪು ಬುರುಡೆ ಬುರುಡೆ ತರ ಲಾಸ್ಟ್ ಚಿಪ್ ಚಾಲೆಂಜ್ ಅಂತ ಇದು. ಇಲ್ಲಿ ಏನೇನೋ ಬರ್ದಿರೋ ನೋಡಿ, it's time to unleash the madness. ಹೋದ ಮಚ್ಚ,
ಎಲ್ಲೋದು?
it's time to unleash the
It's time to unleash the madness and join the cult. Enrich the heat, let your taste buds be blown away. ಅವನು ಹೀಟಿಗೆ ಬಂದ್ಬಿಡ್ತಾನೆ ಇವತ್ತು. Spice spice not your thing, don't caught don't caught up in it.
guys. ಇದರಲ್ಲಿ ಇನ್ನೊಂದು, ಓ ಏನೋ ಮಚ್ಚ ಹಿಂಗಿದೆ ಇದು ನೋಡಕ್ಕೆ.
What to expect ನೋಡು. Short term loss of speech.
ನೋಡಿ ಗೈಸ್ ಏನಿದೆ ಏನಿದೆ.
ಅವ್ನು ಮಾತಾಡಕ್ಕಾಗಲ್ಲ, ಸ್ಪೀಚ್ ಅಲ್ಲ, ಅವ್ನಿಗೇನು ಬರಲ್ಲ, ಭಯ ಅಂತ ಇರ್ತಾರೆ.
ಓ
ಮೌತ್ ಆನ್ ಫೈರ್, ಮೌತ್ ಅಂತ ತಿಕ್ಕಲು ಫೈರ್ ಬರ್ತದೆ.
Impaired vision from ears. ಓ ಮಚ್ಚ, ಕಿವಿಲಿ ಹೊಗೆ ಬರ್ಬೇಕು ಅವ್ರಿಗೀಗ, ಆ ಥರ ಮಾಡೋದು. ಎಕ್ಸ್ಟ್ರೀಮ್ ಏನು ಪ್ರೊಫೆನಿಟಿ, ಎಕ್ಸ್ಟ್ರೀಮ್ ಪ್ರೊಫಾನಿಟಿ.
ಪ್ರೋ ಪ್ರೊಫಾನಿಟಿ ಅಂತೆ. ಮತ್ತೆ ರಿಪ್ ಸತ್ತೋದ ಅಷ್ಟೇ.
ಆಮೇಲೆ
ನೋಡಿ ಗೈಸ್, what can ಇದು ಏನ್ ಮಸ್ತಾಗಿದೆ ನೋಡು ಮಚ್ಚ ಕವರು. ಇದು ನೋಡಿದ್ರೆ ಭಯಂಕರವಾಗಿದೆ ಗೈಸ್.
ಇದು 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 ನೋಡು, this is for ಏನ ಇದಕ್ಕೆ ಇದಕ್ಕೆ ಸೆಟ್ ಆಗುತ್ತೆ ಮಚ್ಚ.
ಏ ಮಚ್ಚ ಮಸ್ತಾಗಿದೆ ಮಚ್ಚ ಇದು. ಇದನ್ನ ಕಿತ್ಕೊಂಡು ನನ್ನ ರೂಮ್ ಅನ್ಸ್ಕೊಂತೀನಿ ಗೈಸ್.
ಅದೇ ಓಪನ್ ಮಾಡಕ್ ನೋಡಿದೆ.
ಇದು ಮಾತ್ರ ಏನ್ ಮಸ್ತಾಗಿದೆ ನೋಡಿ. ಇದು ನೋಡಿದ್ರೆ ನನ್ನ ಮಕ್ಳು ಭಯ ಪಟ್ಬಿಡ್ತಾರೆ, ಆ ತರ ಇದೆ ಇದು guys. Ignore my nails guys, please.
ಹೇಳ,
ಇದು ನೋಡ್ರೆ ಭಯ ಪಟ್ಬಿಡ್ತಾರೆ, ಆ ತರ ಇದೆ. ಬುರುಡೆ ಎಲ್ಲ ಇಟ್ಕೊಂಡು.
ಒನ್ ಚೀಪ್ ಅಷ್ಟೇ
ಬರೀ ಒಂದು ಚಿಪ್ಪು, ಬರೀ ಒಂದು ಚಿಪ್ಪು ಬಂದು two hundred and twenty two rupees ಕೊಟ್ಟೆ ನಾನು ಇನ್ಸ್ಟಾಮಾರ್ಟ್ ಅದು.
ಮಚ್ಚ. ಅವನು ಈ ಬಾಕ್ಸ್ಗೆ ಹಾಕ್ಬಿಟ್ಟು ಮಲ್ಸ್ಬಿಡೋಣ ಒಳಗಡೆ.
ಇದು ಕಾಫಿನ್ ಬಾಕ್ಸ್ ಅಂದ್ರೆ ಅದೇ ಕಣೋ, ಸತ್ತೋದ್ಮೇಲೆ ಎತ್ಕೊಂಡು ಹೋಗ್ತಾರಲ್ಲ, ಅದಕ್ಕೆ ಈ ತರ ಕಾಫಿನ್ ಬಾಕ್ಸ್ ಇದು.
ಬಟ್ ಅದು ಸ್ವಲ್ಪ ಇದು ಬರುತ್ತಲ್ಲ, ಇದು ಅಗಲ ಜಾಸ್ತಿ ಉದ್ದ ಇರಬೇಕಿತ್ತು. ಆರು ಅಡಿ ಇದ್ದಿದ್ರೆ ಚೆನ್ನಾಗಿರೋದು. ಅವನ್ಗೆ ಕೊಟ್ಬಿಡೋಣ ಮಚ್ಚ, ಅವನ್ಗೆ ಕೊಟ್ಬಿಡೋಣ.
ಆಮೇಲೆ ಅದ್ರ ಹೀಟ್ ಹೋಗ್ಬಿಟ್ರೆ ಏ ಏನು ಅದೆಲ್ಲ ಬೇಡ, ಅವ್ನ್ ಕಣ್ಣಿಟ್ಟು ತಿನ್ನಲ್ಲ ತಿಕ್ಕ.
ಮುರ್ದು ಅವನೇ ಹಾಕ್ತಾನೆ. ಸೊ ರೋಲ್ ಮಾಡಿ
ಇಷ್ಟೇ ಇಷ್ಟು ಟೇಸ್ಟ್ ಮಾಡ್ಬಿಟ್ರೆ ಖಾರ ಇದೆ ಅಂದ್ರೆ ತಿನ್ನೋದೇ ಇಲ್ಲ ಆಮೇಲೆ ಅವನು.
ನೀನ್ ಹೆಂಗ್ ಹಾಕ್ತೀಯ ಮಚ್ಚ?
ಓ ನೀನ್ ರೋಲ್ ಅಂಗಡಿ ಅವ್ನು ಕೊಟ್ಬಿಡೋಣ ಅಂದ.
ಹಾ, ರೋಲ್ ಅಂಗಡಿ ರೋಲ್ ಅಂಗಡಿ ಕೊಟ್ಬಿಟ್ಟು ಅಲ್ಲಿ ಹಾಕ್ಸ್ಕೊಂಡಣ.
ಬೆಸ್ಟ್ ಐಡಿಯಾ ಗೈಸ್, ರೋಲ್ ಅಂಗಡಿ ಅವನು ಕೊಡು.
ನಾವು ಬಿಚ್ಚೆಲ್ಲ ಹಾಕಕ್ಕಾಗಲ್ಲ.
ಹ್ಮ್ ಅರ್ಧ ಹಾಕ್ಸ್ತೀರ ಅಷ್ಟೇ ಗೈಸ್, ಫುಲ್ ಹಾಕ್ಸಲ್ಲ.
ಏ ಬಾರಲೆ,
because ಏಯ್ ಮಚ್ಚ ಯಾರು ಖಾರ ತಡಿತಾರೋ ಇಲ್ಲ, ಆಮೇಲೆ ಅವ್ನಿಗೆ ಏನ ಆಗ್ಬಿಟ್ರೆ ಪಾಪ ಪಾನಿ,
ನೀನ್ ಹೇಳ್ದಿಲ್ಲಲ್ಲ ಆರ್ ಐ ಪಿ ಅಂತ.
ಅವ್ನ ಬೇರೆ ಪಾನಿಪುರಿ ಅಂಗಡಿ ಇವತ್ತು ಗಾಡಿ ಹಾಕಿರ್ತಾನೆ ಗೈಸ್, ಅದಕ್ಕೆ ಅವ್ನ್ ತೊಂದರೆ ಆಗ್ಬಿಡುತ್ತೆ. ಬನ್ನಿ ಹೋಗೋಣ.
ಎಲ್ಲೆಲ್ಲಿ ಬಾ ಎಲ್ಲೆಲ್ಲಿ ಹೊಗೆ ಬರ್ತದೋ ನೋಡೋಣ.
ಫಸ್ಟ್ ಟೈಮ್ ಜೋಲೋ ಚಿಪ್ಪು ಒಂದು ಇಷ್ಟೇ ಇಷ್ಟು ತಿನ್ನೋಣ ಮಚ್ಚ, ನಾವು ಹೆಂಗಿರುತ್ತೆ ಖಾರ ಅಂತ ನೋಡ್ಬೇಕು ನಾನು.
ನಾನು ಟ್ರೈ ಮಾಡ್ಬೇಕು ಟ್ರೈ ಮಾಡ್ಬೇಕು.
ಹೋಗಿ ನೋಡೋಣ ಇವಾಗ. ತೋರ್ಸು, ತೆಗೆದು ತೋರ್ಸು. ಖಾರ ಇದೆಯಾ? ತೆಗೆದು ತೋರ್ಸು ಬೇಗ. ಗಾಳಿ ಬಂದ್ಬಿಡ್ಬೇಕು ಅವ್ನಿಗೆ ಎಲ್ಲ ಕಡೆಯಿಂದ ಇವಾಗ. ಓ ಮಚ್ಚ
ಪಕ್ ಮುಗ್ದೋಯ್ತು.
ಪರವಾಗಿಲ್ಲ ಬಿಡು, ಇಷ್ಟು ಸಾಕು ಮಚ್ಚ ಅವನಿಗೆ.
ಏಯ್ ಸಿಗಾಬಿಡ್ತಾನೆ.
ಮಚ್ಚ ಖಾರ ಇರುತ್ತೋ ಅದು?
ಹಾ,
ಇದೆಯಾ ಖಾರ ಇದೆಯಾ? ನಿಜ ಹೇಳು.
ಭಾರಿ ಆಗಿದೆ. ಏ ನಾನೇ ಸ್ವಲ್ಪ ದಿನದೆಲ್ಲ ಗೊತ್ತಾಗಿಲ್ಲ, ಸ್ವಲ್ಪ ದಿನದೆಲ್ಲ ಗೊತ್ತಾಗಿಲ್ಲ.
ಎತ್ಬಿಡು ಎತ್ಬಿಡು ಅದು ಎತ್ಬಿಡು.
ಅವನು ಜಾಸ್ತಿ ಇರ್ತದೆ.
ಓ ಆಲ್ರೆಡಿ ಸ್ಮೆಲ್ ಬರ್ತಾ ಇದೆ ಖಾರ ಅದು ತಾನೆ.
ತಿನ್ನಕ್ ಚೆನ್ನಾಗಿಲ್ಲ, ಆಮೇಲೆ ಆಮೇಲೆ ಬರ್ತದೆ.
ನೋಡಿ ಗೈಸ್, ಇದು ಹೆಂಗಿದೆ ನೋಡಿ, ಇದು ಹೆವಿ ಖಾರ ಇದೆ. ಸ್ಮೆಲ್ ನೋಡು. ಅಬ್ಬಾ ಅಬ್ಬಾ, ಅದು ಫುಲ್ ಹಾಕ್ಬಿಡೋಣ ಮಚ್ಚ.
ಏಯ್ ಸರಿ, ಮಿಕ್ಕಿ ಹಚ್ಚಿದ್ದಾರೆ ಅದಕ್ಕೆ.
ಏ ಹಾಕ್ಬಿಡೋಣ ಮಚ್ಚ. ಹ್ಮ್
ನೀವು ಟೇಸ್ಟ್ ಕೊಡ್ತೀರಾ?
ಟ್ರೈ ಮಾಡಿ ಬ್ರೋ, ಸುಮ್ಮನೆ ಒಂದ್ ಇಷ್ಟೇ ಇಷ್ಟು
ಹಾ, ಅವನಿಗೆ ಕೊಡ್ತೀನಿ. ನೀವು ಕೊಡಿ, ನಾವು ಕೊಟ್ರೆ ಡೌಟ್. ನೀವು
ಕೊಡ್ತೀರಿ, ಹಾಕ್ಬಿಟ್ಟು ಕೊಡ್ತೀರಿ ಕೊಡ್ತೀರಿ ಕೊಡು ಮಚ್ಚ ಅವ್ನಿಗೊಂದು ಸುಮ್ಮನೆ ತಿನ್ನು.
ಸ್ವಲ್ಪ ಕೊಡ್ರಿ, ಅದೇ ಅವನು ಉರಿ ಎತ್ಕೊಂಡ್ಬಿಟ್ರ
ಬ್ರೋ ಅದು ಹೆವಿ ಜಾಸ್ತಿ ಆಗುತ್ತೆ, ಟ್ರೈ ಮಾಡಿ ನೋಡಿ, ಪರವಾಗಿಲ್ಲ.
ಮುರ್ಕೊಳ್ಳಿ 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 ಮುರ್ಕೊಳ್ಳಿ.
ನಾ ಅವನಿಗೆ ಕೊಡ್ತೀನಿ ಬ್ರೋ.
ಹಪ್ಳ ಅಂದ್ಬಿಟ್ಟು ಕೊಡಿ, ಖಾರ ಹಪ್ಳ ಅಂದ್ಬಿಟ್ಟು ಕೊಡಿ.
ಕುಡಿ ಬ್ರೋ ಅಂತೀನಿ ಸುಮ್ನೆ ಹಂಗೆ. ಹೋಗಲ್ಲ ಅಂತಾರೋ.
ಅಷ್ಟೇ ಡಬ್ಬ ಆದ್ರೆ
ಇರು ಇರು ಇರು,
ಏ ಮತ್ತೆ ಇದೇ ಮೇನು ಈಗ ಹೋಗ್ಬಿಡ್ತಾನೆ ಇವತ್ತು, ಹೊಟ್ಟೋಗ್ಬಿಡ್ತಾನೆ
ಸಾಕ್ ಬಿಡಿ ಬ್ರೋ.
ಹೊಟ್ಟೋಗ್ಬಿಡ್ತಾನೆ ಅವತ್ತು.
ಕೈದು ಏ ನಿಮ್ಮ ಅಂಗಡಿ ಅಂತ ಅರ್ಥ ಇದೀನಿ ಅಂತಾನೆ ಹೇಳಲ್ಲ ಬಿಡಿ ಅವ್ರಿಗೆ.
ನಮಗೆ ಬೈರ್ಗಿದಾರೆ ಮತ್ತೆ ನಮಗೆ ಬೈರ್ಗಿದಾರೆ.
ಅದು ಖಾರ ಇರುತ್ತೆ. ಅವನು ಬರೇ ಕಾಟ ಕೊಡ್ತಾನೆ ನಮ್ಗೆ, ಅದಕ್ಕೆ ಹೋಗಿ ಕೊಡೋಣ ಅಂತ.
ಐಸ್ ಎಲ್ಲ ಹಾಕಿದೀವಿ. ಅವನ್ ಶವರ್ಮ ಮಾತ್ರ ಹೊಗೆ. ಅಲ್ಲಿ ಶವರ್ಮ ಮಾಡೋಂಗ ಅವನ್ಗೂ ಕೊಟ್ಟು ತಿನ್ನಿ ಬ್ರೋ ಅಂತ, ಅವ್ನ ಅವ್ನ ಫ್ರೆಂಡು ಕೊಟ್ಟ, ಅವ್ನ್ ತಿಂದಿಲ್ಲ. ಹೋಗ್ಬೇಕಾದ್ರೆ ಕೇಳೋಣ ಹೆಂಗಿದಪ್ಪು ಹೆಂಗಿತ್ತು ಅವ್ನ್ಗೆ ಹೆಂಗಾಯ್ತು ಅಂತ. ಬಟ್ ಕೌಶಿಕ್ ಮಾತ್ರ ತಿಂದ ಅನ್ಕೊಳ್ಳಿ, ಆರ್ I ಪಿನೇ.
ಹೊಗೆನೆ ನಾವು ಬರೀ ಒಂಚೂರು ಹಾಕೋಣ ಅನ್ಕೊಂಡ್ರಿ, ಅದ್ ನೋಡಿದ್ರೆ ಅವ್ನ್ ಮುಖ ಭಾಗ ಹಾಕ್ಬಿಟ್ಟಿದ್ದೀರಿ ಇವಾಗ.
ಜೋಶ ಫುಲ್ ಹಾಕ್ಬಿಟ್ಟ ಬ್ರೋ, ಫುಲ್ ಹಾಕ್ಬಿಟ್ಟ ಮತ್ತೆ ಜೋಶಗೆ ಫುಲ್ ಹಾಕ್ಬಿಟ್ಟಿದೀವಿ ಮಾತ್ರ.
ಪೌಡ್ರ್ ಮಾಡಿ ಮಾಡಿ
ಶಿಷ್ಯ ಹೋದ ಹೆಂಗ ಮಚ್ಚ,
ಬನ್ನಿ ಇವಾಗ ಪಕ್ಕ ಇವತ್ತು ಹೊಗೆನೆ, ಒಂದ್ ತಿಕ್ಕದಲ್ಲಿ ಗಾಳಿನೇ ಇವತ್ತು.
ಅವನಿಗೆ ಜ್ಯೂಸ್ ಎಲ್ಲ ಇಕ್ಕಿದೀವಿ, ಸಾಲಲ್ಲ. ಅವನು ಹೆಂಗಿರು ಸ್ವೀಟ್ ಪಾನಿ ಮಾಡಿರ್ತಾನೆ, ಮಸ್ತಾಗಿರ್ತಾನೆ.
ಹಾ
ಶಿಷ್ಯ ಅದನ್ನೇ ಹೊಡಿತಾನೆ ಈಗ, ಆ ತರ ಹೊಡಿತಾನೆ.
ಸ್ವೀಟ್ ಪಾನಿ ಕುಡ್ಕೊಂಡ್ಬಿಡು ಅನ್ನೋದಷ್ಟೇ.
ನಾವು ಸ್ಟಾರ್ಟಿಂಗ್ ಅವ್ನು ತಿನ್ಬೇಕಾದ್ರೆ ಮಾಡಲ್ಲ, ಯಾಕಂದ್ರೆ ತಿನ್ಬೇಕಾದ್ರೆ ಮಾಡೋ ಡೌಟ್ ಆಗುತ್ತೆ. ಅವ್ನ್ ತಿಂದಾದ್ಮೇಲೆ ಆ ಸ್ಪೈಸಸ್ ಅವ್ನ ರಿಯಾಕ್ಷನ್ ಟಕ್ಕಂತ ವಿಡಿಯೋ ಮಾಡ್ತೀವಿ.
ಇಲ್ಲ ಇಲ್ಲ ನಾನು ಮಾಡ್ತೀನಿ ವಿಡಿಯೋ, ಹಂಗೆ ನಾರ್ಮಲ್ ವ್ಲಾಗ್ ಮಾಡ್ತಾ ಇದೀನಿ ಅಂತ ಹೆಂಗೂ ಗೊತ್ತಲ್ಲ ಅವನ್ಗೆ.
ಹಾ ಅಲ್ಲ ಅದ್ ಗೊತ್ತು, ಬಟ್ ಆದ್ರೂ ಅವ್ನ್ ತಿನ್ಬೇಕಾದ್ರೆ ವಿಡಿಯೋ ಮಾಡೋದ್ ಬೇಡ. ಅವ್ನ್ ತಿನ್ಬಿಡ್ಲಿ, ತಿಂದಾದ್ಮೇಲೆ ಒಂದಿದು ಅವ್ನ್ ಕಣ್ಣು ಬಾಯಿ ಎಲ್ಲ ಅವಾಗ ತೋರ್ಸೋಣ, ಅವಾಗ ಮಜಾ ಇರುತ್ತೆ.
ಪಾಪ ಅವನ ಹತ್ರ ಬಂದ್ಬಿಟ್ಟು ನಾವು ಏನು ಹೇಳಲ್ಲ, ನಾವು ಅಲ್ಲಿ ಶವರ್ಮ ತಿಂದ್ರಿ ಒಂದ್ ಕಡೆ ಚೆನ್ನಾಗಿತ್ತು ಅಂದ್ಬಿಟ್ಟು ಇಲ್ಲೂ ತಿನ್ನ ನಿಂಗು ತಗೊಂಬಂದ್ರಿ ಮತ್ತೆ, because ನಿಂಗೆ ಶವರ್ಮ ಅಂದ್ರೆ ಇಷ್ಟ ಅಲ್ವಾ ಅನ್ನೋ ತರ ಮ್ಯಾನೇಜ್ ಮಾಡಿ ತಿನ್ಸ್ಬಿಡ್ಬೇಕು. ಒಂದ್ ಇಬ್ರು ಮೂರ್ ಜನ ಕಸ್ಟಮರ್ಸ್ ಇದಾರೆ ಅಲ್ಲಿ. So if you can see customers ಇದಾರೆ. ಸ್ವಲ್ಪ ಕಸ್ಟಮರ್ಸ್ ಎಲ್ಲ ಕಮ್ಮಿ ಆಗಿದ ತಕ್ಷಣ ಸೈಡ್ ಕರ್ಕೊಂಬಂದ್ ತಿನ್ಸ್ಬಿಟ್ಟು ತಿಕ್ದಲ್ಲಿ ಗಾಳಿ ಬರ್ಸ್ಬಿಡೋದು ಅವ್ನಿಗೆ ಅಷ್ಟೇ. ಇವತ್ತು ಹೋದಾಗ ಆಯ್ತು, ಅವ್ನ್ ಪಕ್ಕ ಹೋದ ಇವತ್ತು. ಇನ್ ಯಾವತ್ತೇ ಆಗ್ಲಿ ಶವರ್ಮ ತಗೊಂಬಂದ್ ತಿನ್ನು ಅಂತ ಕೊಟ್ರು ತಿನ್ನಲ್ಲ ಅವ್ನು, ನಂಗೆ ಗೊತ್ತು. ಗೈಸ್ this is Kaushik, ವಿದ್ಯಾರಣ್ಯಪುರದಲ್ಲಿ famous shop, ಬನ್ನಿ ಯಾವಾಗ. ಕೌಶಿಕ್ ಫ್ರೀ ಆದ.
ಮಾಲ್ ಬೈ
ಸೊ this is Kaushik ಅವರ ಗಾಡಿ guys. Very hygiene, taste is good, you can come guys.
ಮಚ is famous.
So ವಿದ್ಯಾರಣ್ಯಪುರದಲ್ಲಿ ನಮ್ ಕೌಶಿಕ್ ಅವ್ರದ್ದು ಗಾಡಿ ಮತ್ತೆ ಅಂಗಡಿ ಇದೆ, ನೀವು ಬಂದು ತಿನ್ಬೋದು. ಯಾರನ್ನೇ ಒಂದ್ ಇಬ್ಬರು ಮೂರು ಜನ ನೋಡ್ತಾ ಇದ್ರು ಬಂದು ತಿನ್ಬೋದು.
ಗಾಂಡು ಉಲ್ಟಾ ತೆಗ್ದ್ಬಿಟ್ಟು
ಹಲೋ ಮಚ್ಚ, ನೋಡಿ ಶವರ್ಮ ಕೌಶಿಕ್ ಅದು, ಕೌಶಿಕದಲ್ಲ, ಕೌಶಿಕ್ಗೆ ಶವರ್ಮ ನಾವು ತಂದಿದ್ದು.
ಕಸ್ಟಮರೇ ಬಂದ್ಬಿಟ್ರು ಕಣ.
ಕೊಡೋ ಕೊಡೋ ಹಾಕೊಡು. ಚಾಕ್ಲೇಟ್ ನಾವು ತೆಗಿಯೋ ಗೊತ್ತಾಗ್ಬಾರ್ದು. ಅದ್ರಲ್ಲಿ ಬೇರೆ ಅವ್ನ ಮಸಾಲೆ ಬೇರೆ ಹಾಕೊಂಡು ಎಕ್ಸ್ಟ್ರಾ.
ಮತ್ತೆ ಜ್ಯೂಸು
ಹೆಂಗೋ ತೆಗಿತಾ ಇದೀಯಾ? ಶವರ್ಮ ತೆಗಿಯಕ್ ಬರಲ್ಲ ನಿಂಗೆ?
ಉಲ್ಟಾ ಹಾಕ್ಬಿಟ್ಟಿದ್ದ ಮಚ್ಚ ಲೋಡೆ ಅವನು.
ಏಯ್ ಪೇಪರ್ ಇದೆ ಮೇಲೆ ಇದೆ.
ಹೇಗಿದೆ? ಸೊ ಅವನಿಗೆ ಗೊತ್ತಿಲ್ಲ ಗೈಸ್, ಫುಲ್ ಎಕ್ಸೈಟೆಡ್ ಆಗೋವನೆ ಪಾಪ ಹುಡ್ಗ. ಬೇಗ ಬೇಗ ತಿನ್ಬೇಕು, ಕೊಡೋ ಕೊಡೋ ಅಂತ ಅವನೇ. ನಿಂಗೆ ಟೇಸ್ಟ್ ಹೇಳ್ಬೇಕು, because ನನಗೆ ಗೊತ್ತಿರೋರ ಹತ್ರನೇ ತಂದಿರೋದು.
Not bad.
ಚೆನ್ನಾಗಿಯಾ? ಕರೆಕ್ಟಾಗಿ ಹೇಳು, ಚೆನ್ನಾಗಿಯಾ?
ಹ್ಮ್ ಸೂಪರ್.
ಚೆನ್ನಾಗಿದೆ ಅಂತ ಗೈಸ್.
ತಿನ್ನೋರ್ಗು ಬಿಡ್ಬೇಕು ನೋಡು.
ಬ್ರೋ ನೀವು ನೋಡ್ತಾ ಇದೀರಲ್ಲ, ಚೆನ್ನಾಗಿದೆ.
ಅದು ಒಂದು
ಖಾರ ಇದೆ ಮಚ್ಚ, ಸ್ಪೈಸಿ ಮಾಡಿಸಿದ್ದ.
ಫ್ಲೇವರ್ ಲೇಟಾಗಿ ಬರುತ್ತೆ ಖಾರದ.
ಹೌದಾ?
ಅಷ್ಟೊತ್ತಿಗೆ ಖಾರ ಅನ್ಸಲ್ಲ.
ಓ ಗೆಳೆಯ, ಜೀವ ಗೆಳೆಯ, ಕೂತ್ಕೊಂಡು ತಿನ್ನು,
ಮಚ್ಚ ಫುಟ್ಬಾಲ್ ಮೇಲೆ, ಓಯ್ ಫುಟ್ಬಾಲ್ ಮೇಲೆ ಚೇರ್ ಹಾಕಿದ್ರೆ ಬೈಯಲ್ವ ಯಾರು?
ಏನಾಗಲ್ಲ
ಫುಟ್ಬಾಲ್ ಮೇಲೆ ಚೇರ್ ಹಾಕಿದ್ರೆ ಬೈಯಲ್ಲ.
ಬೈತಾರೆ,
ಏಯ್ ನೋಡ ನೋಡು,
ಮಚ್ಚ. ದೊಡ್ಡ ಬೈಟ್ ತಗೊಳ್ಳೋ, ಚೆನ್ನಾಗಿರೋ ದಿನ.
ಬೈಟ್ ಬೈಟೆ ತಗೋತಾ ಇರೋದು.
ಫುಟ್ಬಾಲ್ ಮೇಲೆ ಓಡಾಡ್ಬೇಕಾದ್ರೆ ಅಡ್ಡ ಇದ್ರೆ ಇದು
ನಾನು ಏನಕ್ಕೆ ಶವರ್ಮ ತೋರಿಸ್ತಾ ಇದೀನಿ ಅಂದ್ರೆ, ನಮ್ ಕೌಶಿಕ್ ತುಂಬಾ ಇಷ್ಟ ಗೈಸ್. ಪಾಪ ಯಾವಾಗ್ಲೂ ಎಲ್ಲಾನ ಹೋದ ತಗೊಂಬ ಅಂತ ನಮ್ಗೆ, ನಾವು ತರಲ್ಲ, ಕಾಸಿಲ್ಲ, ಹಂಗೆ ಹಿಂಗೆ ಅನ್ಬಿಡ್ತೀವಿ ಅಲ್ಲ ಮಚ್ಚ. ಇರೋದನ್ನ ಹೇಳ್ತೀನಿ ಮಚ್ಚ, ತಿನ್ನು ಆಯ್ತು, ತಿನ್ಬಿಟ್ಟು ಹೇಳು.
ಹೌದು ಮಚ್ಚ, ಸೂಪರ್ ಕಣ, ಕರೆಕ್ಟ್ ಹೇಳ್ಬೇಕು.
ದೊಡ್ಡ ಬೈಟ್ ತಗೋ. ಚೆನ್ನಾಗಿಯಾ?
ಚೆನ್ನಾಗಿದೆ ಕಣ.
ಹಾ ಬಂದ್ಮೇಲೆ ಅಣ್ಣ
ನೀನ ಮೇಲೆ ಹಣೆಗೂ ಚೆನ್ನಾಗಿದೆಯಪ್ಪ ಪುಣ್ಯಪ್ಪ.
ತಿನ್ನು ತಿನ್ನು.
ಇಲ್ಲ ಮಚ್ಚ, ನಿನಗೆ ಒಳ್ಳೇದು ಯಾವತ್ತೂ ಚೆನ್ನಾಗಿರಲ್ಲ, ಅದು ಒಳ್ಳೇದು ಚೆನ್ನಾಗಿಲ್ಲ.
ಸರ ಒಳ್ಳೇದು ಯಾವತ್ತೂ ಚೆನ್ನಾಗಿರಲ್ಲ ಅಂತಾರಲ್ಲ, ಹಂಗೆ ಆಯ್ತಿತ್ತು.
ಹಾ ಇದು ಸೂಪರ್ ಆಗೈತೆ.
ಇದು ಚೆನ್ನಾಗಿರುತ್ತೆ ಬಿಡಿ ಯಾವಾಗಲೂ. ಇದಾಗಿದ್ಯಾ?
ಮೆಣಸಿನ್ಕಾಯಿ ಹಾಕ್ಸಿದ್ಯಾ ನಾಯಿ ನನ್ನ ಮಗನೇ?
ಇಲ್ಲ ನಿಜ ಆಗಿಲ್ಲ ನಾನು. ಸ್ಪೈಸಿ ಅಂದ್ರೆ ಅದೇ ಮೆಣಸಿನ್ಕಾಯ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ
ಮೆಣಸಿನ್ಕಾಯಿ ಹಾಕೋರೆ,
ಏಯ್ ಕ್ಯಾರೆಟು, ಉಪ್ಪಿನಕಾಯಿ, ಉಪ್ಪಿನಕಾಯಿ ಕ್ಯಾರೆಟ್ ಇರ್ಬೋದು.
ಹಾಕಿದ್ರನ? ಪೌಡ್ರ್ ಪೌಡ್ರ್ ಹಾಕಿದ್ರೆ ಏನೋ?
ಅಲ್ಲ ಅಲ್ಲ, ಉಪ್ಪಿನಕಾಯಿ ಕ್ಯಾರೆಟ್ ಶುದ್ಧ ಹಾಕಿರ್ತಾರ.
ಏ ಅದು ಏ ಪ್ರೋಟೀನ್ ಅದು
ಖಾರ ಕಮ್ಮಿ ಹಾಕಿರ.
ಈ ಚಡ್ಡಿ ದೋಸ್ತು ಕಣಕು ಚಿಕ್ಕು, ಜೀವಕ್ಕಿನ್ನ ಜಾಸ್ತಿ ಕಣಕು ಚಿಕ್ಕು.
ನೀರು ಕೊಡಕ್ಕೂ ಬೇಡ.
ಯಾವ್ದು ಮಾಡ್ಕಂಡ
ಹೇಳಿಲ್ವಾ ಮೆಣಸಿನ್ಕಾಯಿ ಅಂತ? ಮೆಣಸಿನ್ಕಾಯಿ
ತುಂಬಾ ಖಾರ ಇದೆಯಾ?
ಬಾಯ್ ಹೊಗೆ ಹಾಕ್ಸ್ಕೋತು ನನ್ನ ಮಗನೇ,
ಸಾಕ್ ಬಿಡೋ, ಸಾಕ್ ಬಿಡೋ, ಸಾಕ್ ಬಿಡೋ, ತಿನ್ಬೇಡ.
ಏನಾಯ್ತು
ಹೊಗೆ ಹಾಕ್ಸ್ಕೋತು.
ಏಯ್ ತಿನ್ಬೇಡ, ಸಾಕ್ ಬಿಡ ಮಚ್ಚ. ನಿಮ್ ಹುಡುಗನ್ ಕೊಡ ಬಿಡೋ. ಇಕ್ಕೋ ಇಕ್ಕೋ,
ಹೇಳಿ
ಮೆಣಸಿನ್ಕಾಯಿ ಪಕ್ಕ.
ಮೆಣಸಿನ್ಕಾಯಿ ಎಲ್ಲ ಕೊಡೋ ಇಲ್ಲ, ಅದು ಬೇರೆ ಸ್ಪೈಸ್ ಬೇರೆ. ಐ
ಹೇಳು. ನನ್ಗೆ ಪ್ರಾಪರ್ ಇರಬೇಕು. ಇಲ್ಲಿ ಬಂದು ಕೂತ್ಕೋ. ನನಗೆ ಅಲ್ಲೆಲ್ಲ ಆ ಕಡೆ ಈ ಕಡೆ ಲೈಟ್ ಎಲ್ಲ ಡಿಸ್ಟ್ರಾಕ್ಷನ್ ಆಗ್ತದೆ ತುಂಬಾ.
ಹಾ ನೀ ತಲೆ ಸುತ್ತ
ಹೇಳ ಗೈಸ್, ನಾನು ಇದನ್ನ ರೆಕಮೆಂಡ್ ಮಾಡ್ತೀನಿ, ಪಕ್ಕ ಕೌಶಿಕ್ ಚೆನ್ನಾಗಿದೆ ಅಂದ್ರೆ. ಪ್ಲೇಸ್ ಯಾವ್ದಿದೆ ಅದು ಹೇಳು,
ಮಚ್ಚ. ಇವತ್ತು ನಾನೇ ಪಾನಿಪುರಿ ಮಚ್ಚ,
ಹೋ, ಖಾರ ಜಾಸ್ತಿ ಕರೆಕ್ಟಾಗೇ ಇದೆ ಕಣೋ.
ಕರೆಕ್ಟಾಗಿ ಹೇಳು.
ಏ ಮೆಣಸಿನ್ಕಾಯಿ ಹಾಕೋರು
ನಿನಗೆ ಏನ್ ಅನ್ಸ್ತಾ ಇದೆ ಇವಾಗ? ಫೀಲು, ಫ್ಲೇವರು
ಬಾಯ್ ಬರ್ನ ಆಯ್ತೈತೆ, ಓಕೆನಾ?
ಬಾಯಲ್ಲಾರು ಬಾಂಬ್ ಬರ್ತಿದ್ದೆ ಅಂತ.
ಬಾಯಿ ಬರ್ನಾಗ್ತಾ ಇದೆ ಅಂತ ಪಾಪ
Burning why man, what you have eaten?
ಮಚ್ಚ. ಹಂಗೂ ಇವನಿಗೆ ಐತೆ ಮಚ್ಚ ಏನೋ ನೋಡು, ಫುಲ್ ತಿಂದ ಬಿಟ್ಟ ಅವನು.
ಹ್ಞೂ ಬಾಸು.
ನಮ್ಗೆ ಹೆವಿ ಖಾರ ಆಯಿಸ್ಬಿಡ್ತು ಕೌಶಿಕ್ ಅದು.
ಹಾ
ಹೆವಿ ಖಾರ ಅನ್ಸ್ತು ನಮಗೆ.
ನಮ್ಮ ಹತ್ರ ಪಾನಿಪುರಿ ತಿನ್ನಕ್ ಬಾ, ಕೊಡ್ತೀನಿ ನಿನ್ಗೆ.
ಡೇ ಪಾನಿಪುರಿ ಬೇರೆ, ಅಲ್ಲಿ ಬೇರೆ, ಅವ್ನು ಸ್ಪೆಷಲ್ ಶವರ್ಮಾದು.
ನಾನ್ ಕೊಡೋ ಬಿಸಿಗೆ ನಿನ್ ಬಾಯಲ್ಲಿ ಬರ್ನಾಗ ಬರ್ನಾಗ ಆಗ
ಹಾ ಏ ಮಚ್ಚ ಇವನು ಮಚ್ಚ ಮೆಣಸಿನ್ಕಾಯಿ ಹಾಕ್ತಿರೋದು ನಾನಲ್ಲ, ಅವ್ರ ಅಕ್ಕನ್ ಪಾನಿಪುರಿ ಬಂದಾಗ ಏನಾರ ಬಿಸಿ ಬಿಸಿ ಕೊಟ್ಟ.
ಇವಾಗ ಬರ್ತದ ನೋಡ ಆಚೆ ಬಡ್ಡಿ ಮಗ ನೀನ್ ಹಾಕಿ.
ಏಯ್ ನಾನು ತಿಂದೆ ಮತ್ತೆ, ಚೆನ್ನಾಗಿತ್ತು ಅಂದ್ಬಿಟ್ಟು ನಿನಗೆ ಫೋನ್ ಮಾಡಿದೆ ಅವಾಗ್ಲೇ, ನೀನ್ ಖಾರ ತಿಂತೀಯ ಅಂತ.
ಮಚ್ಚ ಇವನ್ ಹಾಕಿರೋದು. ಹಾ ನೋಡ, ನೀನ್ ನನ್ನ ಹೆಸರು ಬೇಡ, ತಿಕ್ಕ ಹೊಡ್ಬಿಡ್ತೀನಿ.
ಏನು
ನಮ್ಮ ಮಚ್ಚ ನಾನ್ ಪಾನಿಪುರಿ ಬಂದಾಗ ಮಾಮೂಲಿ ಹಾಕೋಡು, ಇವನ್ ಬಂದಾಗ ರೋಡೆ ಬಿಸಿ ಕೊಟ್ಬಿಟ್ಟು ಬಾಯಿ ಬರ್ಸ್ಕೊಬಿಡು.
ಮಚ್ಚ ನೀನ್ ಹಂಗ್ ಮಾಡ್ತೇನ ಹಂಗೆ? ನನ್ನ ನನ್ ನಂಬ್ತೀನ? ಯಾರೋ ಬಂದ್ರು.
ನಮ್ಮಪ್ಪ ಬಂದು ಬಾಯ್ಲಿ
ಸೊ ಗೈಸ್,
ಗಾಡಿ ಬೇಕು ನನಗೆ.
ಎಲ್ಲೋ ನಿಮ್ಮಪ್ಪ
ಏಯ್ ನಿಮ್ಮ ಅಪ್ಪ ಏನು ಪಕ್ಕ ಏನು? ಹೌದಾ? ಗಾಡಿ ಬೇರೆ ಜ್ಯೂಸ್ ಕೊಡು ಅವ್ನಿಗೆ.
ಸಿಕ್ಕಾಂಬಿಟ್ಟ ಒಂದ್ ನಿಮಿಷ. ಅವ್ರಪ್ಪ ಒಂದು ಹೆಂಗೋ ಕೊಡ್ಲಿಲ್ಲ. ಕೌಶಿಕ್ ಹೆಂಗಿದೆ ಕೌಶಿಕ್ ಹೇಳೋ, ಪರವಾಗಿಲ್ಲ ಅಲ್ಲೇ.
ಚೆನ್ನಾಗಿದೆ ಕಣ, ಹೇಳೋದಲ್ಲ.
ಖಾರ ಇದೆಯಾ? ಗೈಸ್ ಅವ್ರ ಅಪ್ಪ ಬಂದ್ಬಿಟ್ರು, ಅವ್ರ ಅಪ್ಪ ಬಂದ್ಬಿಟ್ರು. ಆ ಏನೋ ಕೆಲ್ಸ ಬಿಟ್ಟು ಏನೋ ಮಾಡ್ತಾ ಇದೀಯ ಅಂದ್ಬಿಟ್ಟು ಬೈತಾರೆ ಇವಾಗ ಅವ್ನ್ಗೆ. ಛೇ, ಕರೆಕ್ಟ್ ಟೈಮಿಗೆ ಬಂದ್ಬಿಟ್ರಲ್ಲ ಗೈಸ್ ಅವರಪ್ಪ. ಆ ರಿವ್ಯೂ ಕೇಳೋಣ ಅನ್ಕೊಂಡೆ, ಅವ್ನ ಖಾರ ಹತ್ಕೊಂಡ್ಬಿಟ್ಟೈತೆ ಪಾಪ. ಅವ್ನಿಗೆ ಇವಾಗ ಜ್ಯೂಸ್ ಕುಡಿಬೇಕು, ಬಟ್ ಅವ್ರ ಅಪ್ಪ ಬಂದ್ಬಿಟ್ರು, ಏನೂ ಮಾಡಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ ಅವ್ನಿಗೆ ಇವಾಗ. ಹೆಂಗೋ ಇರಿ ಮಾಡ್ತೀನಿ, ಅವ್ರಪ್ಪ ಹೋದ್ಮೇಲೆ ಮಾಡ್ತೀನಿ ವಿಡಿಯೋ. ಅವ್ರ ಅಪ್ಪ ಬಂದ್ರು ಅಂತ ಶಿಸ್ತಾಗಿ ಇವಾಗ ಪಾಪ ಪಾಪ ಅವ್ನ್ ಬಾಯಿ ಸುಡ್ತಾ ಇದೆಯೇನೋ ಮೇ ಬಿ ಅವ್ನಿಗೆ. ಪಾಪ ಹಂಗೆ ಹೋಗ್ಬಿಟ್ಟು ಪಾಪ ಪಾನಿಪುರಿ ಮಸಾಪುರಿ ಯಾಕೆ ಕೊಡ್ತಾವನೆ. That is dedication guys. ಮಚ್ಚ ಮಚ್ಚ ಬರ ಇಲ್ಲಿ, ಏನ್ ಅನ್ಸ್ತಾ?
ಏನಾಯ್ತಾ ಮಚ್ಚ?
ಏನ್ ಅನ್ಸ್ತಾ ಇವಾಗ ಎತ್ಕೊಂಡು ಇವಾಗ ಎತ್ಕೊಂಡು ನಿನಗೆ ಹೊಡಿಬೇಕು ಅನ್ಸ್ತೈತಿ.
ಕರೆಕ್ಟ್ ಆಗಿ ಹೇಳು, ಖಾರ ಆಗ್ತಾ ಇದೆಯಾ?
ಅಲ್ಲ ಮಚ್ಚ, ಅಪ್ಪ ಬಂದಾಗ ಕ್ಲೀನಾಗಿ ಹಾಕ್ತಿದ್ದೆ ನೀನ್.
ಏ ಇಲ್ಲ, ಲಾಸ್ಟ್ ಖಾರ ಅನ್ಸ್ತೊಂದಿರ್ಲಿಲ್ಲ.
ಇವನಿಗೇನೋ ಇದೆ ಗೈಸ್, ಇವನ್ಗೆ ನನ್ ಮಗನು ಕಂಟ್ರೋಲ್ ಮಾಡ್ಬಿಟ್ಟ ಖಾರ. ಕರೆಕ್ಟ್ ಆಗಿ ಖಾರ ಇದೆಯಾ ಇಲ್ವಾ?
ಏ ಲಾಸ್ಟ್ ಖಾರ ಇಲ್ಲ, ಲಾಸ್ಟ್ ಮಯೋನೀಸ್ ಹಾಕ್ಬಿಟ್ಟು ಸೆಂಟ್ರಲ್ ಇತ್ತು, ಲಾಸ್ಟ್ ಖಾರ ಇಲ್ಲ.
ಹೋಟೆಲ್ ಖಾರ ಇತ್ತಾ? ಅಂದ್ರೆ ಯಾವ ತರ ಇತ್ತದು? ನಾರ್ಮಲ್ ಸ್ಪೈಸಾ, ಓವರ್ ಸ್ಪೈಸಾ?
ಮೆಣಸಿಕಾಯಿ ಇತ್ತು, ಮೆಣಸಿಕಾಯಿ ಹಾಕಿದ್ದು ಗ್ರೀನ್ ಚಿಲ್ಲಿ ಓವರ್ ಸ್ಪೈಸ್.
ಪ್ಯಾಕೆಟ್ ಅಲ್ಲಿ ಪೌಡ್ರ್ ಉದುರ್ಸ್ಬೇಕಿತ್ತು, ಅವು ತಪ್ಪು ಮಾಡ್ದೆ. ಅದು ಪೌಡ್ರ್ ಉದುರ್ಸ್ಬೇಕು.
ನಮ್ಗೆ ರಿವ್ಯೂ ಕೊಡೋ ಅದ್ರದ್ದು. ನಾನು ಏನಂತ ಹೇಳ್ತೀನಿ.
ಸುಮ್ಮನೆ ಕೊಟ್ಬಿಡ್ತೀನಿ ನಾನು ಕಸ್ಟಮರ್ ಹೋಗ ಮುಟ್ಕೊಂಡು.
ಇಲ್ಲ ಮಚ್ಚ, ಎಲ್ಲಿದೆ ಅಲ್ಲಿ ಅಪ್ಪ ಅಲ್ಲಿ ಕೂತವ್ರಲ್ಲ.
ಹ್ಞೂ ಅಲ್ಲಿ ಕೊತ್ತವ್ರೆ. ಎರಡು ಮಸಾಲ ಇಲ್ಲ.
ಸೊ ಏನಂದ್ರೆ ಅವ್ರ ಅಪ್ಪ ಅಲ್ಲೇ ಕೂತವ್ರ ಗೈಸ್. ಯಾರಿಗೇ ಆಗ್ಲಿ ಬಿಸ್ನೆಸ್ ಟೈಮಲ್ಲಿ ಬಂದು ತೊಂದರೆ ಕೊಡೋದು ತಪ್ಪಲ್ವಾ? ಬಟ್ ಆದ್ರೂ ನಮ್ ನಮ್ ಕೌಶಿಕ್ ಅಲ್ವಾ, ನಡೆಯುತ್ತೆ. ಹೇಗೋ ಅವ್ರ ಅಪ್ಪ ಅಲ್ಲಿ ಕೂತ್ಕೊಂಡು ನೋಡ್ತಾವ್ರೆ.
ಮೂರ್ ದಿನಕ್ಕೆ ಅಂಡೆ ಬೀಜ ಕೊಟ್ಟ
ನನಗೆ ಖಾರ ಆಗಿದೆ, ಬಟ್ ಆದ್ರೂ ಒಂದ್ ಪಕ್ಕ ಕಂಟ್ರೋಲ್ ಮಾಡ್ಬಿಟ್ಟ ನೋಡಿ ಅವನು. ಏನೋ ಒಂದು ತಪ್ಪಾಯ್ತು ಗೈಸ್, ಎಲ್ಲೋ ತಪ್ಪಾಯ್ತು.
ತಪ್ಪೇನ್ ಗೊತ್ತಾ ಮಚ್ಚ, ನಾವು ಮಯೋನೀಸ್ ಹಾಕ್ಸ್ಬಿಟ್ಟು ಅದೊಂದು, ಆಮೇಲೆ ಆ ಪ್ಯಾಕೆಟ್ ಅಲ್ಲಿ ಪೌಡರ್ ಇತ್ತಲ್ಲ ಒಂದು ಉದುರ್ಸ್ಬೇಕಿತ್ತು, ಉದುರ್ಸ್ಲಿಲ್ಲ ಅದು. ಅದೊಂದು ಹಾ
ಶವರ್ಮಾಲ್ ಹಾಕೊಟ್ಟಿದ್ದು ತಪ್ಪಾಯ್ತು ಗೈಸ್, because mayonnaise ಇತ್ತಲ್ಲ, ಸ್ವೀಟ್ ಕಂಟ್ರೋಲ್ ಮಾಡ್ಬಿಡ್ತೇನೋ.
ಅದೊಂದು ಅವ್ರ ಅಪ್ಪ ಬಂದು ಕಂಟ್ರೋಲ್ ಇನ್ನ ಹೆವಿ ಕಂಟ್ರೋಲ್ ಆಯ್ತು.
ಅವ್ರ ಅಪ್ಪ ಬಂದ್ಬಿಟ್ರಲ್ಲ, ಸೊ ಕಂಟ್ರೋಲ್ ಆಗೋಯ್ತು. ಇನ್ನೊಂದು
ಹಾ ಅವ್ರ ಅಪ್ಪ ಬಂದಿದ ತಕ್ಷಣ ಅವನು ಕಸ್ಟಮರ್ಗೆ ಹಾಕಿ ಹಾಕಿ ಬರ್ತಾ ಇದ್ನಲ್ಲ, ಅವಾಗ ಏನಂದ್ರೆ ಕಂಟ್ರೋಲ್.
ಡಿಸ್ ಡಿಸ್ಟ್ರಾಕ್ಟ್ ಆಗ್ಬಿಟ್ಟ ಅವನು ಇದರಿಂದ, ಫ್ಲೇವರ್ ಇಂದ. ಹಾಕೊಟ್ಟಿದ್ ಬಂದು ಇದು ಮಚ್ಚ.
ಒಂದ್ ಮನೆ ಇದನ್ನ ಹಾಕಿದ್ದೇನೋ ಅದಕ್ಕೆ ನನ್ನ ಮಂದ ಅಂದಿದ್ದಕ್ಕ ಅಷ್ಟ್ ಖಾರ ಅಂತ ಗೊತ್ತು.
ತೆಗಿಯೋದು ಏನಂತ ಗೊತ್ತಾ?
ಇದು ಚಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತರದೊಂದು ಸ್ಪೈಸಿ ಅಂತ.
ಏನದು? ಜೋಲೋ ಚಿಪ್ ಮಚ್ಚ ಅದು.
ಹಾ
ಸ್ಪೈಸ್ ವರ್ಲ್ಡ್ಸ್ ಕಾಸ್ಟ್ಲಿ ಎಷ್ಟು ಸ್ಪೈಸ್ ಮಚ್ಚ ಇದು. ಇದ್ರಲ್ಲಿ ಬರೀ ಏನ್ ಬರ್ತದೆ ಓದಿಲ್ಲಿ? ಇದು ತಿಂದ್ರೆ ಏನಾಗುತ್ತೆ ಓದು?
ನನ್ ಮಗ
ಲಾಸ್ಟ್ ಅಲ್ಲಿ ಸತ್ತೋಗ್ತೀಯ ನೀನು.
ಎಂತದು ಇಲ್ಲ ನಡಿ.
ನೋಡಿಲ್ ಬರ್ದವ್ರೆ.
ನಡಿಯಲಿ, ಅವೆಲ್ಲ ನೋಡಿರೋದ್ ನಾವೇನ್ ಖಾರ ತಿಂತೇ ಇಲ್ಲ ಅಂದಂಗ ಆಡ್ತಿದ್ಯಾ.
ಇದೇನಂದ್ರೆ ಇವ್ರು ಪಾನಿಪುರಿ ಮಾಡೋದಲ್ವಾ, ಸೊ ಸೆನ್ಸೆಂಟ್ರ್ ತಿಂದಿ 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 ಖಾರಾಗ ಅಡ್ಜಸ್ಟ್ ಆಗ್ಬಿಡೋ ಅನ್ಸುತ್ತೆ. ನನ್ನ ಮಗನ್ ಖಾರನೇ ಆಗಿಲ್ಲ ಇವ್ನಿಗೆ.
ಇಲ್ಲ ಮಚ್ಚ,
ಇನ್ನೊಂದೇನಂದ್ರೆ
ಖಾರ ಸ್ವಲ್ಪ ಕಮ್ಮಿ.
ನಾನ್ ತಿಂದೇ ಇಲ್ಲ ಬಿಡಿ, ಅದು ತಿಂದಿರ ಅಂತ ಇದ್ನೇನೋ. ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಎಕ್ಸ್ಪೀರಿಯನ್ಸ್ ಏನಿತ್ತು
ಜ್ವರ ಹೇಳು.
ನಮಗ್ ನಾರ್ಮಲ್ ಆಗಿತ್ತು, ನಾರ್ಮಲ್.
ನನ್ ಮಗ ಹೆಂಗೋ ನನ್ ಮಿಸ್ ಛೆ, ಇವತ್ತು ಬಲೆ ಬಲೆನ.
ಅದು ಒಂದು ಬೈಟ್ ಮಾತ್ರ ಖಾರ ಅನ್ಸಿದ್ ಅಷ್ಟೇ, ಅದು ಒಂಚೂರು ಅದೆಲ್ಲ ನಾರ್ಮಲ್ ನಮ್ಗೆ.
ಹಾ, ನಾನು ಇನ್ನೂ ತುಂಬಾ ಖಾರ ಅಯ್ಯೋ ಅಯ್ಯೋ ಅಂತ ಅಂತೆಲ್ಲ ಅನ್ಕೊಂಡ್ಬಿಟ್ಟಿದ್ದೆ.
ಖಾರ ಅದು ಖಾರ ಇದ್ದಿದ್ದು.
ಬಟ್ ಓಕೆ, ಅವನು ತಂದಿದ್ದ ಜ್ಯೂಸು ಮತ್ತೆ ಐಸ್ ಕ್ರೀಮ್ ಎಲ್ಲ ನಮ್ಗೆ ಆಯ್ತು ಗೈಸ್. ಇವಾಗ ಅದೊಂದು ಬೆನಿಫಿಟ್ ನಮ್ಗೆ ಅಲ್ವಾ. ಮೇನ್ ಏನಂದ್ರೆ ಅವ್ರ ಅಪ್ಪ ಬಂದ್ರ, ಕಸ್ಟಮರ್ಸ್ ಬಂದ್ಬಿಟ್ರ, ಅದೇ ಟೈಮಿಗೆ ಅವ್ನು ಡೈವರ್ಟ್ ಆಗ್ಬಿಟ್ಟ. ಸೊ ಅದೇ ನಂಗೆ ಅನ್ಸುತ್ತೆ ಪ್ಲಸ್ ಪಾಯಿಂಟ್ ಆಗಿದೆ ಅವ್ನಿಗೆ ಅಲ್ಲನಾ.
ಹೌದು ಹೌದು ಹೌದು.
ಓ ಹೌದೌದೌದು, ಹಾಲ ಹೌದಾ ಸಿಕ್ಕಾಪಟ್ಟೆ ನಡಿ.
ಹ್ಞೂ ಮಚ್ಚ, ಅವ್ನು ಫ್ರೀ ಆಗಿದ್ದಿದ್ರೆ ಎಗ್ರಾಡೋನ್ ಸ್ವಲ್ಪ ಕೆಲಸ ಮಾಡ್ಕೊಂಡು ಪಟ್ ಪಟ್ ಅಂದ.
ನಾವು ಖಾರ ಆದ್ರೆ ಎಗರಾಡಲ್ಲ ಕಣ ಮಚ್ಚ.
ಇನ್ನೊಂದ್ ಏನಂದ್ರೆ ಖಾರ ಶವರ್ಮಲ್ ಹಾಕೊಡ್ಬೇಡ್ರಿ ಗೈಸ್ ಯಾರನ್ನು. ಬರ್ಗರ್ಗೆ ಹಾಕೊಟ್ಬಿಡ್ಬೇಕು, ಯಾಕಂದ್ರೆ ಬರ್ಗರ್ ಅಲ್ಲಿ ನಿನಗೆ ಮಸಾಲೆ ಇರಲ್ಲ ಮಚ್ಚ.
ಪ್ಲೈನ್ ಇರುತ್ತೆ ನಾರ್ಮಲ್ ಬರ್ಗರ್ಗೆ ಏನೋ ಸಿಕ್ಸ್ಟಿ ನೈನ್ ಗೆಟ್ಟು ಅದು ನನ್ನ ನೆಕ್ಸ್ಟ್
ಹ್ಮ್
ಲೇ ಶವರ್ಮಾ ಬದಲು ಚಿಕನ್ ರೋಲ್ ತಗೋಬರ್ತೀನಿ ಅಂತ ಚಿಕನ್ ರೋಲ್ಗೆ ಹಾಕೋಬೇಕು,
ಹಾಕ್ಬೋದಿತ್ತು ನೀನ್ ನೋಡೆ.
ಚಿಕನ್ ರೋಲ್ಗೆ ಮಸಾಲೆ ಹಾಕಲ್ವಾ?
ಮಸಾಲೆ ಹಾಕೋದು.
ಮೊಟ್ಟೆ ಮೊಟ್ಟೆ ಮಾಮೂಲಿ ರೋಲು ಅದಾಕ್ಬೇಕಿತ್ತು. ಹಲೋ
ಮಚ್ಚ ಹಾಕೊಡು ಅವ್ರಿಗೆ ಕಸ್ಟಮರ್. ಅವನು ಖಾರ ಅನ್ಸ್ತು ಹೋಟ್ಲಲ್ಲಿ, ಬಟ್ ನಮಗ ತಡ್ಕೊಂಬಿಟ್ಟ ಗೈಸ್. ಅವ್ನು ತಂದಿದ್ದ ಜ್ಯೂಸ್ ಎಲ್ಲ ನಮಗ್ ಮಿಕ್ತು ಪಾಪ. ಅವ್ನು ಜ್ಯೂಸ್ ಕೊಟ್ಬಿಟ್ಟೆ, ಐಸ್ ಕ್ರೀಮ್ ನಮ್ಮ ಅಭಿ ತಿನ್ಕೊಂತಾನೆ, ನಾನು ತಿನ್ಬಿಡ್ತೀನಿ. ಎನಿವೇಸ್, ಈ ತರ ಜೋಲೋ ಚಿಪ್ ಚಾನಲ್ ಚಾಲೆಂಜು ಯಾರ ಹತ್ರ ಮಾಡ್ಬೇಕಿನ್ನ ಹೇಳಿ, because ನಮ್ಮ ಅಭಿಗೆ ಹಾಕೊಟ್ಬಿಡೋಣ ಒಂದಿನ, ಏನಂತೀರಾ? ಅಪ್ಪ ಇವತ್ತು ನನ್ನ ಜೊತೆ ಸೇರಿ ಮಾಡೋ ಮಾಡೋನೆ ಚಾಲೆಂಜು, ನೆಕ್ಸ್ಟ್ ಸತಿ ಅಭಿಗೆ ಹಾಕೊಟ್ಬಿಡೋಣ ಅಂತೀರಾ? ಹಾ, ನೀವು ಹ್ಞೂ ಅಂತ ಹೇಳಿ, ನೆಕ್ಸ್ಟ್ ಅಭಿಗೇನೆ ಗೊತ್ತಿಲ್ದಂಗೆ ಹಾಕೊಟ್ಬಿಡ್ತೀನಿ. ಏ ಆಮೇಲೆ ಏನೇನೋ ಅನ್ಕೊಂತಿರ್ತೀರಲ್ಲ ನೀವು, ನನ್ನ ಮಗ ಜೊತೆಗಿದ್ದೆ ಆಗ್ತಾನೆ ಅಂತೆಲ್ಲ, ಹಂಗೆಲ್ಲ ಇಲ್ಲ ಗೈಸ್, ಜಸ್ಟ್ ಫಾರ್ ಫನ್ ಅಷ್ಟೇ. ಇದು ಯಾವ್ದು ಸೀರಿಯಸ್ ಆಗಿ ತಗೊಳಲ್ಲ ಅದು. ಅವನೊಂಚೂರು ತಿಂದ ಖಾರ ಇತ್ತು ಅಂತ ಅಂದ, ಆಮೇಲೆ ಇವಾಗ ಅಷ್ಟಿಲ್ಲ ಅಂತ ಇದ್ದಾನೆ, ಗೊತ್ತಿಲ್ಲ ಗೈಸ್. ನಾನು ಇವತ್ತು ಟ್ರೈ ಮಾಡೋದೇ ಮಾಡ್ತಾ ಟ್ರೈ ಮಾಡೋದೇ ಮಿಸ್ ಆಗೋಯ್ತು ನಂದು. ಸೊ ನೆಕ್ಸ್ಟ್ ಟೈಮ್ ನಾನು ತರ್ಸ್ತೀನಿ ಮತ್ತೆ, ಅವಾಗ ನಾನು ಟ್ರೈ ಮಾಡ್ತೀನಿ. ಗೊತ್ತಿಲ್ಲದಂಗೆ ಯಾರಿಗೆ ನೆಕ್ಸ್ಟ್ ಮಾಡ್ಬೇಕು ಹೇಳಿ, ಅಪ್ಪ ಅಮ್ಮಗೆ ಇಲ್ಲ ಯಾರಿಗೆ ಮಾಡ್ಬೇಕು ಹೇಳಿ, ಅಪ್ಪ ಅಮ್ಮಗ, ಅಭಿಗ, ಬಾಲಾಗ, ಇಲ್ಲ ಹೇಳಿ. ಸ್ಟ್ರೇಂಜರ್ಸ್ ಜೊತೆ ಒಂದು ವಿಡಿಯೋ ಮಾಡೋಣ ಅನ್ಕೊಂಡಿದ್ದೀನಿ ಗೈಸ್. ನೋಡಿ,
ಸರಿ ಒಂದ್ ನಿಮಿಷ, ಏನಿಲ್ಲ ಏನಿಲ್ಲ ಕಣ್ಬಿಡು.
ಏ ನೋಡಿ, ಏ ಮಚ, ಅವ್ನ ಕೈಯಲ್ಲಿ ಎಲ್ಲ ಪುಡಿ ಮಾಡಿದ್ನಲ್ಲ ಗೈಸ್, ಎತ್ತು ಕಣ್ಣಿಗೆಲ್ಲ ಉದ್ಬಿಟ್ಟ ಗೈಸ್. ಬಟ್ ಹೆಂಗು ಇಲ್ಲ ಮಚ್ಚ, ಆಗಿಲ್ಲ ಅಷ್ಟು.
ಅದಲ್ಲ ಅದಲ್ಲ ಕಣ್ಣೂರಿತ್ತಲ್ಲ ಮಚ್ಚ.
ಅಂಟಿಲ್ then next video ಸಿಗೋಣ. See you guys, take care, bye bye guys, bye bye. ಅಣ್ಣ
ಬಾಯ್
ಬಾಯ್.
ನೀನ್ ಹೇಳಲ್ಲ, ಇಲ್ಲ ಹೇಳ.
ಬಾಯ್.